ನಮ್ಮ ಜೀವನದಲ್ಲಿ ನಾವು ಅವ್ರೇನು ಅನ್ಕೊತಾರೆ, ಇವ್ರೇನು ಅನ್ಕೋತಾರೆ ಅಂತ ಜೀವಿಸೋದೇ ಹೆಚ್ಚು. ನಮಗನ್ಸಿದ ಪ್ರಕಾರ ಜೀವನ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ನೋಡಿದವರು ಏನಂತಾರೆ ಅಂದ್ಕೊಳ್ಳೋದೇ ನಾವು ಜಾಸ್ತಿ. ಇದೇ ಕಾನ್ಸೆಪ್ಟನ್ನು ಇಟ್ಕೊಂಡು ನಿರ್ದೇಶಕ ಕುಲ್ದೀಪ್ ಕಾರ್ಯಪ್ಪ ಅವರು ಒಂದು ಅದ್ಭುತವಾದ ಕತೆ ಹೆಣೆದು naveenshankar ಅವರನ್ನ ಹೀರೋನ್ನಾಗಿ ಮಾಡಿ ಆ ಪಾತ್ರಕ್ಕೆ ಜೀವ ತುಂಬುವ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ನಾವು ಈಗ ನೋಡ್ಕೊಂಡ್ಬಂದಿರೋ ಸಿನಿಮಾ ನೋಡಿದವರು ಏನಂತಾರೆ, ಸಿನಿಮಾ ಹೇಗಿದೆ ಅಂತ ನಾವು ನಿಮ್ಗೆ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಥಾನಾಯಕ ಸಿದ್ಧಾರ್ಥ್ ತನ್ನ ಎರಡನೇ ವಯಸ್ಸಿನಲ್ಲಿ ಕನಸುಗಳನ್ನು ಬೆನ್ನತ್ತಿ ತನ್ನ ತಾಯಿಯನ್ನು ದೂರ ಮಾಡ್ಕೋತಾನೆ. ಆತನಿಗೆ ಬ್ರೇಕಪ್ ಕೂಡ ಆಗುತ್ತೆ, ತನ್ನ ತಂದೆ ಕೂಡ ತೀರ್ಕೋತಾರೆ. ಹೀಗೆ ಈ ಎಲ್ಲ ನೋವುಗಳನ್ನು ತನ್ನ ಹೃದಯದಲ್ಲೇ ಇಟ್ಕೊಂಡು ನೊಂದು ಬೆಂದು ಹೋಗುವ ಜೀವ ಸಿದ್ಧಾರ್ಥನದ್ದು. ಒಂದು ಕಡೆ ಆತ ತನ್ನ ಕೆಲಸವನ್ನು ಕೂಡ ಕಳ್ಕೊತಾನೆ. ಆತನಿಗೆ ಜೀವನದಲ್ಲಿ ಏನು ಮಾಡಬೇಕು ಅನ್ನೋದೇ ತೋಚಲ್ಲ. ಹೀಗೆ ನೊಂದು ಬೆಂದು ಎಲ್ಲ ಪ್ರಶ್ನೆಗೂ ಅಮ್ಮನ ಬಳಿ ಉತ್ತರ ಸಿಗುತ್ತೆ ಅಂತ ಅಲ್ಲಿಂದ ಹೊರಡ್ತಾನೆ. ಆತನಿಗೆ ಅಮ್ಮ ಸಿಗ್ತಾರ? ಆತನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಾ? ಜೀವನ ಹೇಗೆ ನಡೆಯುತ್ತೆ? ತನ್ನ ಭಾವನೆಗಳನ್ನು ಚಿತ್ರದುದ್ದಕ್ಕೂ ಹೇಗೆ ವ್ಯಕ್ತಪಡಿಸ್ತಾನೆ ಅನ್ನೋದೇ ಈ ಸಿನಿಮಾ. ನಿಧಾನವಾಗಿ ಏರುವ ನಶೆಯಂತೆ ಸಿನಿಮಾ ಮನಸ್ಸಿನ ಒಳಗೆ ಇಳಿಯುತ್ತೆ. ಸಿದ್ಧಾರ್ಥ್ ಬದುಕಿನ ಅರ್ಥ ತಿಳಿದು ಪ್ರಬುದ್ಧನಾಗುವ ಕಥೆ ಇದು. ಒಬ್ಬಂಟಿ ಪಯಣದಲ್ಲಿ ಜೀವನ ಸಾರ ಅನುಭವಿಸುವ ಸಿದ್ಧಾರ್ಥನಾಗಿ naveenshankar ಅವರು ಈ ಪಾತ್ರದಲ್ಲಿ ಜೀವಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದ. ಅಂದರೆ ಅವರ ಅಭಿನಯ ಮತ್ತೊಮ್ಮೆ ನಮ್ಮ ಮನಸ್ಸನ್ನು ಸೋಲಿಸುತ್ತೆ. ಆ ಪಾತ್ರದಲ್ಲಿ ಜೀವಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಗ್ಲಾಮರ್ ಗೊಂಬೆಯ ಪಾತ್ರದಲ್ಲಿ ಅಪೂರ್ವ ಗಮನ ಸೆಳೆದಿದ್ದಾರೆ. ಪದ್ಮಾವತಿ ರಾವ್, ಶ್ವೇತಾ ಶ್ರೀನಿವಾಸ್, ಸೋನು ಗೌಡ ಅವರ ಪಾತ್ರ ನಮಗೆ ಇಷ್ಟ ಆಗುತ್ತೆ. ಸಿನಿಮಾ ಸ್ವಲ್ಪ ನಿಧಾನ ಅನಿಸಿದ್ರೂ ಇದರ ಕತೆ ನಮಗೆ ತುಂಬಾ ಇಷ್ಟ ಆಗುತ್ತೆ ಮತ್ತು ಮನಮುಟ್ಟುವಂತಿದೆ. ಸಿನಿಮಾ ನೋಡ್ತಾ ನೋಡ್ತಾ ಇದು ಯಾರೋ ಒಬ್ಬನ ಕಥೆಯಲ್ಲ, ಎಲ್ಲರೊಳಗೂ ಇರಬಹುದಾದ ಗೊಂದಲಗಳನ್ನು ಸೃಷ್ಟಿಸುವ ಮತ್ತು ಉತ್ತರಗಳನ್ನು ಕೊಡುವ ಒಂದು ಅದ್ಭುತ ಕತೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಶೀರ್ಷಿಕೆಗೆ ತಕ್ಕಂತೆ ಕಥೆಯನ್ನು ಹೆಣ್ಕೊಂಡು ಸಖತ್ತಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಬರುವ ತಾಯಿ ಮಗನ ಸೆಂಟಿಮೆಂಟ್ ತುಂಬಾ ಇಷ್ಟ ಆಗುತ್ತೆ ಮತ್ತು ಕಣ್ಣಲ್ಲಿ ಕೆಲವೊಂದು ದೃಶ್ಯಗಳು ನೀರು ತರಿಸೋದಂತೂ ಸುಳ್ಳಲ್ಲ. ಸಿನಿಮಾದಲ್ಲಿ ಅಬ್ಬರದ ಡೈಲಾಗ್ಗಳಿಲ್ಲ, ಹೊಡಿಬಡಿ ದೃಶ್ಯಗಳಿಲ್ಲ, ಕಥಾನಾಯಕನಿಗೆ ಬಿಲ್ಡಪ್ ಕೂಡ ಇಲ್ಲ. ಇದೊಂದು ಸೂಪರ್ ಹಿಟ್ ಸಿನಿಮಾ ಅಂತ ಹೇಳೋ ಬದಲು ಇದೊಂದು ವಿಭಿನ್ನ ಪ್ರಯತ್ನದ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಿನಿಮಾದಲ್ಲಿ ನೆಗೆಟಿವ್ ಹುಡ್ಕೋದು ತುಂಬ ಕಷ್ಟ. ಸ್ಕ್ರೀನ್ ಪ್ಲೇ ಸ್ವಲ್ಪ ಸ್ಲೋ ಇರೋದ್ರಿಂದ ಈ ಸಿನಿಮಾ ನೋಡೋಕೆ ತಾಳ್ಮೆ ಬೇಕು. ಒಂದು ಆ್ಯಂಗಲಿಂದ ನೋಡ್ತಾ ಹೋದರೆ ಈ ಥರ ಸಿನಿಮಾಗಳಿಗೆ ಸ್ಲೋ ಆಗಿರೋ ಸ್ಕ್ರೀನ್ ಪ್ಲೇ ಅಗತ್ಯ ಇದೆ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿಯೊಂದು ಪಾತ್ರಗಳು ಆ ಥರ ಇದೆ ಮತ್ತು ಆ ದೃಶ್ಯಗಳಲ್ಲಿ ಪ್ರೇಕ್ಷಕರು ಜೀವಿಸಬೇಕಾದ್ರೆ ಇಂಥ ಸ್ಲೋನೆಸ್ ಅಗತ್ಯ ಇದೆ ಅನಿಸುತ್ತೆ. ಈ ವಿಭಿನ್ನವಾಗಿರೋ ಸಿನಿಮಾ ನಮಗಂತೂ ಇಷ್ಟ ಆಯಿತು. ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.